Hi guys, welcome back to our YouTube channel Muttu Pradee Kannada vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟು ದಿನ ಒಂದು ನ್ಯೂಸ್ ಹೇಳಬೇಕಿತ್ತು, ಬಟ್ ಹೇಳಿರಲಿಲ್ಲ, ಬಟ್ ಯಾರೂ ಕಂಡು ಹಿಡಿಯಲಿಲ್ಲ. ಈಗ ನನಗೆ 7 ಮಂತ್ ಕಂಪ್ಲೀಟ್ ಆಗಿ 8 ಮಂತ್ ರನ್ನಿಂಗ್ scanning ಹೋಗ್ತಾ ಇದ್ದೀವಿ ಇವಾಗ. ಇದು ಗ್ರೋತಿಂಗ್ ಸ್ಕ್ಯಾನ್ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ, ಸೊ ಹೋಗ್ತಾ ಇದ್ದೀವಿ. 7 ಮಂತ್ ರನ್ನಿಂಗ್ ಇದೆ, ಕಂಪ್ಲೀಟ್ ಆಯಿತು ಈಗ 27ಗೆ. ಸೊ ಹೋಗ್ತಾ ಇದ್ದೀವಿ ಸ್ಕ್ಯಾನ್ ಮಾಡ್ಸೋಕ್ಕೆ ಅಂತ. ಪಾಪು ಹಾರ್ಟ್ ರೇಟ್ ಎಲ್ಲ ಎಷ್ಟಿದೆ, ಯಾವ ಪೊಸಿಷನಲ್ಲಿದೆ ಮತ್ತು ವೆಯ್ಟ್ ಎಲ್ಲ ಎಷ್ಟಿದೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಇದೊಂದು ರ್ಯಾಂಡಮ್ ಆಗಿ ಶೂಟ್ ಮಾಡ್ತಾ ಇದ್ದೀನಿ ವ್ಲಾಗ್ನ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ Muttu Pradee Kannada vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಾಪು ನೋಡಿ ಅಲ್ಲಿದ್ದಾಳೆ, ಹಾಯ್ ಮಾಡ್ಸೋನು. ನೋಡಿ ಸಾಕು ಸಾಕಿದ್ರೆ ಈ ಮಳೆ ಎಲ್ಲ ಬರ್ತಿದೆ, ಸಾಕ್ಸ್ ಎಲ್ಲ ಕಳ್ದು ಕೊಟ್ಟಿದ್ದಾಳೆ. ಸ್ಕ್ಯಾನಿಂಗ್ ರಿಪೋರ್ಟ್ಸ್ದು ಮತ್ತು ಸ್ಟಾರ್ಟಿಂಗ್ ಕನ್ಫರ್ಮ್ ಸ್ಕ್ಯಾನ್ ಮತ್ತು 1.5 month 3 months anomaly ಸ್ಕ್ಯಾನ್ದೆಲ್ಲ report ಬೇಕು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಮತ್ತು ಮನಸ್ವಿದು ಫಸ್ಟ್ ಪ್ರೆಗ್ನೆನ್ಸಿ ಸ್ಕ್ಯಾನ್ ರಿಪೋರ್ಟ್ಸು ಮತ್ತು ಈ ಬೇಬಿ ಸ್ಕ್ಯಾನ್ ರಿಪೋರ್ಟ್ ಏನಾದರೂ ಡಿಫ್ರೆನ್ಸ್ ಏನಾದರೂ ಅನಿಸಿದ್ರೆ ನನಗೆ ಆಲ್ರೆಡಿ ನಾನು ಇವಾಗ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ದು ವೀಡಿಯೋನ ರೆಕಾರ್ಡ್ ಮಾಡಿ ಇಟ್ಟಿದ್ದೀನಿ, ಬಟ್ ಇನ್ನೂ ಯಾವುದೋ ಪ್ರೆಗ್ನೆನ್ಸಿ ರಿಲೇಟೆಡ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿಲ್ಲ. ಸೊ ಅದಕ್ಕೋಸ್ಕರ ನಾನು ಅದನ್ನೆಲ್ಲ ಹಾಗೆ ಎಡಿಟ್ ಕೂಡ ಮಾಡಿ ಹಾಗೆ ಇಟ್ಕೊಂಡಿದ್ದೀನಿ. ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಒಂದ್ಸಲ ಏನಾದರೂ ಅಪ್ಲೋಡ್ ಮಾಡಿದ್ರೆ ನಮ್ಮನೇಲಿ ಒಂದು 8 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಅಪ್ಲೋಡ್ ಮಾಡು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ 8 ಮಂತ್ ಈಗ ರನ್ನಿಂಗ್ ಬಿದ್ದಿದೆಯಲ್ವ, ಸೊ ಅದಕ್ಕೋಸ್ಕರ ನಾನು ಹಾಕೋಣ ಅಂತ ಹೇಳ್ಬಿಟ್ಟು ಶೂಟ್ ಮಾಡ್ತಾಯಿದ್ದೀನಿ. ಒಂದ್ಸಲ ಅಪ್ಲೋಡ್ ಮಾಡಿದ್ರೆ ಒನ್ ಬೈ ಒನ್ ಎಲ್ಲ ರಿಲೇಟೆಡ್ 1.5 ಮಂತ್ ಹಾಗೆ 3 ಮಂತ್ಸ್ ಅನಾಮಲಿ ಸ್ಕ್ಯಾನ್ ಎಲ್ಲಾದ್ರೂ ವೀಡಿಯೋಸ್ಗಳು ಕೂಡ ಬರ್ತಾ ಇರುತ್ತೆ. ಏನಾದರೂ ಅದ್ರ ರಿಲೇಟೆಡ್ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ರಿಪ್ಲೈ ಮಾಡ್ತೀನಿ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ ಬ್ಲಾಗ್. ಯಾಕೆ ಯಾರು ಕಂಡುಹಿಡಿತಾ ಇಲ್ಲ ಅಂತಂದರೆ ಕೆಲವೊಬ್ಬರು ಸ್ವಲ್ಪ ಚಬ್ಬಿ ಚಬ್ಬಿ ಆಗ್ತಾರೆ ಮತ್ತು ಸ್ವಲ್ಪ ಎಲ್ಲ ವೆಯ್ಟ್ ಗೈನ್ ಎಲ್ಲ ಆಗ್ತಾರೆ. ಬಟ್ ನಾನು ಫಸ್ಟ್ ಪ್ರೆಗ್ನೆನ್ಸಿಲೂ ಕೂಡ ಲಾಸ್ಟ್ ಫುಲ್ಲು 9 ಮಂತ್ಸ್ ಕೂಡ 50 kg ಅಷ್ಟೇ ಆಗಿದ್ದಿದ್ದು. ಸೊ ನನಗೆ ಬೇಬಿ ಬಂಪ್ ಮಾತ್ರ ಸ್ವಲ್ಪ ದಪ್ಪ ಆಗುತ್ತೆ ಅಷ್ಟೇ. ನಾನೆಲ್ಲ ಫುಲ್ಲು ಚಬ್ಬಿಯಾಗಿ ವೆಯ್ಟ್ ಎಲ್ಲ ಗೈನ್ ಆಗೋ ಥರ ಸ್ವಲ್ಪ ದಪ್ಪ ದಪ್ಪ ಥರ ಎಲ್ಲ ಕಾಣಿಸಲ್ಲ. ಸೊ ನಾನು ಸ್ವಲ್ಪ ಲೀನ್ ಇರೋದ್ರಿಂದ ಒಂದು 50 kg ಆದರೂ ಕೂಡ ಆ್ಯಾವ್ರೇಜಾಗಿ ಒಂದು ಸ್ವಲ್ಪ ಕಾಣಿಸ್ತಾ ಇರ್ತೀನಿ ಏನೋ, ಮೇ ಬಿ ಅದೊಂದು ರೀಸನ್ ಇರ್ಬೋದು. ಬೇಬಿ ಬಂಪ್ ಮಾತ್ರ ಒಂದು ಸ್ವಲ್ಪ ಇದಾಗುತ್ತೆ ಅಷ್ಟೇ ನನಗೆ. ಸೊ ಅದಕ್ಕೋಸ್ಕರ ಕಂಡುಹಿಡಿಲಿಲ್ಲ ಅಂತ ಅನಿಸುತ್ತೆ. It's okay, ನಾನೇ ಅನೌನ್ಸ್ ಮಾಡ್ತಾ ಇದ್ದೀನಿ. ಈಗ 7 ಮಂತ್ ಕಂಪ್ಲೀಟ್ ಆಗಿ 27ಗೆ 8 ಮಂತ್ ನಡೀತಿದೆ. ಸೊ ಇವಾಗ ಆಸ್ಪತ್ರೆಗೆ ಸ್ಕ್ಯಾನಿಂಗ್ ಹೋಗೋಕ್ಕಿಂತ ಮುಂಚೆ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಹೋಗೋಣ ಅಂತ ನಿಲ್ಲಿಸಿದ್ದೀವಿ ಗಾಡಿ. ಇವಾಗ ಹೊರಡ್ತಾ ಇದ್ದೀವಿ. ಇಲ್ಲಿದೆ ಸೋನು, ಇಲ್ಲಿ ಸೋನು.
ಚಿನ್ನಿ, ಆಸ್ಪತ್ರೆ. ನೀನ್ ಯಾಕೆ ಸಾಕ್ಸ್ ಎಲ್ಲ ಬಿಚ್ಚಾಕೋದು? ವೆದರ್ ಹೆಂಗೈತೆ? ಕೋಲ್ಡ್ ತಾನೆ? ನಿಂಗೆ ಇಷ್ಟ ಇಲ್ವಾ ಸಾಕ್ಸು? ಯಾಕೆ?
ನಾನು ಶೂ ಹಾಕೋತೀನಿ.
ಸಾಕ್ಸ್ ಹಾಕೊಂಡು ಶೂ ಹಾಕೋಬೇಕು ಸೋನು, ಚಳಿ ಅಲ್ವಾ? ಬಾಯಿಲಿ ಮುಂದೆ ಕುತ್ಕೋ,
ಯಾಕೆ? ನನ್ ಮುಂದೆ ಕೂತ್ಕೊಳ್ಳಲ್ಲ.
ಬಿದ್ದೋಯ್ತ್ಯಾ?
ಆಹೋ.
ಏನೇನ್ ಮಾಡ್ಬೇಕು ಚಿನ್ನು? ಲೈಕ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹಸು ಗೊತ್ತಾಯ್ತು. ತುಂಬಾ ಹೆಂಗನ್ನುತ್ತೆ? ಇದು ಕ್ಯಾಟು,
ಮಿಯಾವ್ ಮಿಯಾವ್ ಅಂತ.
ಡಾಗು,
ಬೋ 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 ಬೋ.
ಆಮೇಲೆ ಪಿಕಾಕು.
ಪಿಕಾಕು ಕಿಕಿ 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 ಅಂತೆ.
ಹೌದಾ?
ಪಿಕಾಕ್ ಹೆಂಗಂತಾರೆ?
ಅದ್ ಹೆಂಗೋ ಅಂತ ಕಣಪ್ಪ, ನಂಗೆ ಸೌಂಡ್ ಮಾಡಕ್ ಬರಲ್ಲ ನಂಗೆ.
ಪಿಕಾಕ್ ಪಿಕಾಕ್ ಅಂತಾರೆ.
ನೀನ್ ಹೆಂಗ್ ಸೌಂಡ್ ಮಾಡ್ತೀಯಾ?
ಪಿಕಾಕ್ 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 ಅಂತಾರೆ.
ಓವರ್ ಆಗಾಡ್ಬೇಡ, ನೀನ್ ಹೆಂಗ್ ಸೌಂಡ್ ಮಾಡ್ತೀಯಾ ಹೇಳು.
Peacock peacock peacock.
ಹೌದಾ?
ಪಿಕಾಕ್ ಪಿಕಾಕ್ ಎಲ್ಲದೆ?
ಪಿಕಾಕು ಇದ್ರಲ್ಲಿ ಐತೆ.
ಅಲ್ಲೇ.
ಏನ್ದ್ರಲ್ಲಂದ್ರೆ ಫಾರೆಸ್ಟ್ ಅಲ್ಲಿ ಮತ್ತೆ ಹೊಲ್ಗಳಲ್ಲಿ ಎಲ್ಲಾ ಕಡೆನೂ ಇರುತ್ತೆ. ಪುಣ್ಯಕೋಟಿ ಕತೆ ಹೇಳು ಸೋನು. ಪುಣ್ಯಕೋಟಿಲಿ ಏನೇನೈತೆ?
ಅದಾಕು.
ಯಾವ್ದು?
ಪುಣ್ಯಕೋಟಿ ಸಾಂಗ್.
ಯಾರ್ಯಾರಿದ್ದಾರೆ ಅದ್ರಲ್ಲಿ ಹೇಳು ನೋಡೋಣ.
ಹಸು ಅಂಬ ಎಲ್ಲ ಐತೆ.
ಹೌದಾ?
ಟೈಗರು ಅಂಬ ಹೆಂಗಂತ ಟೈಗರು?
ಏನನ್ನತ್ತೆ ಟೈಗರು? ಹಸು ನೋಡಿ. ಏನಕ್ಕೆ ಹಸುನ ಹಿಡ್ಕೊಳ್ಳುತ್ತದು?
ಕೆಂಕಿ ಹಾಕ್ಬಿಡ್ತಾರೆ.
ಹೌದಾ? ಗುಡ್ ಗರ್ಲ್ ಚಿನ್ನ ನೀನು. Thank you ಅಮ್ಮ ಹೇಳು.
Thank you. ತರಕಾರಿ.
ಚಿನ್ನಿ, ಇಳಿ ಇಳಿ, ಪೆಟ್ರೋಲ್ ಹಾಕ್ಸ್ಕೊ ಬರೋದು ಪಪ್ಪ.
ಏನಮ್ಮ?
ಎಲ್ಲಿಗೆ? ಎಲ್ಲೂ ಹೋಗಂಗಿಲ್ಲ, ಇಲ್ಲೇ ಇರು.
ಶೀತ ಎಲ್ಲಿದು?
ಇನ್ನೇನು ಆನ್ the way ಇದ್ದೀವಿ. ನಾವು ಯಾವಾಗಲೂ ತುಮಕೂರಲ್ಲೇ ಮಾಡಿಸೋದು. ಸೊ ತುಮಕೂರ್ಗೆ ಬಂದಿದ್ದೀವಿ ನಾವು. ಮನಸ್ಸಿ ಪ್ರೆಗ್ನೆನ್ಸಿ ಟೈಮಲ್ಲೂ ಫುಲ್ಲೂ ಅಲ್ಲೇ ಮಾಡಿಸಿದ್ದು. ಸೊ ಈ ಸಲನೂ ಕೂಡ ಅಲ್ಲೇ ಮಾಡಿಸ್ತಾ ಇದ್ದೀವಿ. ಚೆನ್ನಾಗಿ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅಲ್ಲೇ ಹೋಗ್ತಾ ಇದ್ದೀವಿ. ಇನ್ನೇನು ಆನ್ the way ಇದ್ದೀವಿ. ಇನ್ನೊಂದು 5-6 ಕಿಲೋಮೀಟರ್ಸ್ ಇರಬೇಕಷ್ಟೇ. ಬರ್ಬೇಕಾದ್ರೆ ನಾವು ನೋಡ್ಕೊಂಡೇ ಇರಲಿಲ್ಲ, ಪೆಟ್ರೋಲ್ ಖಾಲಿ ಆಗೋಗಿತ್ತು. ಸೊ ಅದಕ್ಕೋಸ್ಕರ ಪ್ರದೀಪ್ ಅವರು ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊತಾ ಇದ್ದಾರೆ. ಇನ್ನೇನು ಆನ್ the way reach ಆಗ್ತಾ ಇದ್ದೀವಿ. ಹೇಗೆ ಅನಿಸ್ತಾ ಇದೆ ನನ್ನ ವೀಡಿಯೋಸ್ ಎಲ್ಲ? ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ Muttu Pradee Kannada vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡ್ತಿರ್ಬೋದು, ಇನ್ನೇನು ಬಂದ್ವಿ. ರಾಘು ಸ್ಕ್ಯಾನಿಂಗ್ ಸೆಂಟರ್ ಅಂತ ಅದ್ರ ಹೆಸರು. ನಾವು ಪಾಪು ಫಸ್ಟ್ ಪ್ರೆಗ್ನೆನ್ಸಿಲೂ ಕೂಡ ನಾವು ಇಲ್ಲೇ ರೆಗ್ಯುಲರಾಗಿ ಇಲ್ಲೇ ಸ್ಕ್ಯಾನ್ ಮಾಡಿಸ್ತಾ ಇದ್ವಿ. ಸೊ ಚೆನ್ನಾಗಿ ಮಾಡ್ತಾರಲ್ವ, ಸೊ ಅದಕ್ಕೋಸ್ಕರ ಇಲ್ಲೇ ಮಾಡಿಸೋಣ ಅಂತ ಇಲ್ಲೇ ಬಂದಿದ್ದೀವಿ. ಬಂದ್ವಿ, ರೀಚ್ ಆದ್ವಿ. ಗಾಡಿನೆಲ್ಲ ಪಾರ್ಕ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಪ್ರದೀಪ್ ಅವರಲ್ಲಿ ಬರ್ತಿದ್ದಾರೆ. ಸೊ ನಾನು ಇವಾಗ ಹೋಗ್ತಾ ಇದ್ದೀನಿ. ಈ ಸೈಡಲ್ಲಿ ಜಾಗ ಎಲ್ಲ ಇದೆ, ಸೊ ಅಲ್ಲಿ ಹಾಕ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಇದೇ ಬಿಲ್ಡಿಂಗು. ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಡಾಕ್ಟ್ರು ಚಂದ್ರಕಲಾ ಅಂತ ಇಲ್ಲಿ ಚೆನ್ನಾಗಿ ಮಾಡ್ತಾರೆ. ನೀವು ಯಾರಾದರೂ ತುಮಕೂರವ್ರು ಇದ್ದರೆ ನಿಮಗೂ ಕೂಡ ಗೊತ್ತಿರುತ್ತೆ. ಸೊ ನಾವು ದೂರದಿಂದ ಬರಬೇಕಲ್ವ ತುಮಕೂರಿಗೆ. ಸೊ ಬಟ್ ನಮ್ಗೆ ಇಲ್ಲಿ ತುಂಬಾ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಒಳಗಡೆ ಎಲ್ಲ ಈ ಥರ ಇದೆ. ಬೇಗನೆ ಬಂದಿದ್ವಿ ನಾವು, 10:30 11 ಗಂಟೆ ಅಷ್ಟರಲ್ಲಿ ಬಂದಿದ್ವಿ. ಕಾಯ್ತಾ ಇದ್ವಿ, ಇನ್ನೂ ಬಂದಿರಲಿಲ್ಲ. ಅಷ್ಟೊಂದು ಜನ ಬಂದು ವೆಯ್ಟ್ ಮಾಡ್ತಾಯಿದ್ರು.
ಗೈಸ್ ಗೈಸ್,
ಕಾಯ್ತಾ ಇದ್ದೀವಿ, ಕಾಯ್ತಾ ಇದ್ದೀವಿ, ಕಾಯ್ತಾ ಇದ್ದೀವಿ. ಕಾಯೋದಂದ್ರೆ ಆಗಲ್ಲ.
ಕೈಯದಂದ ಆಗಲ್ಲ.
ಗಾಯ್ಸ್ ಗಾಯ್ಸ್ ಅಂತ ಅವಳು. Guys guys.
Guys guys.
ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದೆ ಈಚೆ. ಪ್ರದೀಪ್ ಅವ್ರಿಗೆ ರೆಕಾರ್ಡ್ ಮಾಡಿ ಅಂತ ಹೇಳಿದೆ. ಸೊ ಅವ್ರು ರೆಕಾರ್ಡ್ ಮಾಡ್ತಿದ್ರು. ನನಗೆ ಈಗ 28 ವೀಕ್ಸ್ 4 ಡೇಸ್ ಅಂತ ಆ ಥರ ನಾನು ಲೆಕ್ಕ ಹಾಕ್ಕೊಂಡಿದ್ದೆ. ಬಟ್ ಲಾಸ್ಟ್ ಏನಿರುತ್ತೆ ಅದ್ರ ಲೆಕ್ಕ ನಾನು ಲೆಕ್ಕ ಹಾಕ್ಕೊಂಡಿದ್ದೆ. ಬಟ್ ಇಲ್ಲಿ ಏನಂತ ಅಂದರೆ ಸ್ಕ್ಯಾನಿಂಗ್ ರಿಪೋರ್ಟ್ ಪ್ರಕಾರ 30 ವೀಕ್ಸ್ ಕಂಪ್ಲೀಟ್ ಆಗಿದೆ ಅಂತ ಬರ್ತಿತ್ತು. ಹಾಗೆ ಬೇಬಿ ಪೊಸಿಷನು ಬ್ರೀಚಲ್ಲಿದೆ ಅಂತ ಹೇಳಿದ್ರು. ಬ್ರೀಚ್ ಪೊಸಿಷನ್ ಅಂದರೆ ಏನು ಹೆದ್ರುಕೊಳ್ಳೋದೇನು ಬೇಕಾಗಿಲ್ಲ, ಹೆಡ್ ಮೇಲಿದೆ ಅಂತ ಅಷ್ಟೇ. ಬೇಬಿ ಹಾರ್ಟ್ ಬೀಟ್ 147 ಇದೆ.
ತಿಂದೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಇವಾಗ ಎಷ್ಟು ಟೈಮು?
1 ಅವರ್, 1 ಗಂಟೆ,
ಹಾಂ, 1 ಗಂಟೆ. ನಾವು ಬಂದಿದ್ದು
11:30.
11:30ಗ. ಹಾಂ, 11 ಗಂಟೆ 11:30 ಆಗಿತ್ತು. ಎಲ್ಲ ಮುಗೀತು, ಹೋಗ್ತಾ ಇದ್ದೀವಿ. ಎಲ್ಲ ಚೆನ್ನಾಗಿದೆ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಡೀಟೇಲಾಗಿ 7 month ಸ್ಕ್ಯಾನ್ದು ನಿಮ್ಗೆ ಏನಾದರೂ ಸ್ಕ್ಯಾನ್ ರಿಪೋರ್ಟ್ದು ವೀಡಿಯೋ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡಾಕ್ತೀನಿ. ಓಕೆ, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ Muttu pradee Kannada vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all, keep supporting me, bye.